ನಮಸ್ಕಾರ ವೀಕ್ಷಕರೇ, ಮಯೂರ ಟಿವಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಶ್ಚಿತ ಕೆಂಪೇಗೌಡ. ಯಾವಾಗ್ಲೂ ಕೈಯಲ್ಲಿ ಸಂವಿಧಾನ ಹಿಡ್ಕೊಂಡೇ ಓಡಾಡುವಂತ rahul gandhi ಈಗ ಅದೇ ಸಂವಿಧಾನ ವಿರೋಧಿ ಕೆಲಸ ಮಾಡಿದಂತ ಆರೋಪಕ್ಕೆ ತುತ್ತಾಗಿದ್ದಾರೆ. ಇನ್ನು rahul gandhi ಭಾರತೀಯನಾಗಿದ್ರು ಅವರು ಕೇವಲ ಭಾರತದ ಪ್ರಜೆ ಮಾತ್ರ ಅಲ್ಲ, ಅವರು ಬ್ರಿಟಿಷ್ ಪೌರತ್ವವನ್ನ ಕೂಡ ಹೊಂದಿದ್ದಾರೆ. ಅಂದ್ರೆ rahul gandhi ಬ್ರಿಟಿಷ್ ಪ್ರಜೆಯು ಕೂಡ ಹೌದು. ಹೀಗಿದ್ದು ಕೂಡ rahul gandhi ಭಾರತದಲ್ಲಿ ಚುನಾವಣೆಯಲ್ಲಿ ಸ್ಪರ್ಧೆಯನ್ನ ಮಾಡಿ ಗೆದ್ದು ಸಂಸತ್ಗೂ ಕೂಡ ಪ್ರವೇಶವನ್ನ ಕೂಡ ಮಾಡಿದ್ದಾರೆ. ವಿರೋಧ ಪಕ್ಷದ ನಾಯಕ ಕೂಡ ಆಗಿದ್ದಾರೆ. ಈ ದ್ವಿಪೌರತ್ವದ ಬಗ್ಗೆ ಈ ಹಿಂದೆಯೂ ಕೂಡ ಸುಬ್ರಹ್ಮಣ್ಯನ್ ಸ್ವಾಮಿ ಅವರು ದೆಹಲಿ ಹೈಕೋರ್ಟ್ಗೆ ದೂರನ್ನ ಕೂಡ ಸಲ್ಲಿಸಿದ್ರು. ಈ ಪ್ರಕರಣದ ವಿಚಾರಣೆ ನಡೀತಾ ಇರುವಾಗಲೇ ಈಗ ಅಲಹಾಬಾದ್ ನ್ಯಾಯಾಲಯದಲ್ಲಿ ಮತ್ತೊಂದು ದೂರು ಕೂಡ ದಾಖಲಾಗಿದೆ. rahul gandhiಯ ದ್ವಿಪೌರತ್ವದ ಬಗ್ಗೆ ಈ ಸಲ ದೂರು ಕೊಟ್ಟವರು ಕರ್ನಾಟಕದ ವಿಘ್ನೇಶ್ ಶಿಶಿರ್ ಎನ್ನುವಂತಹ ವ್ಯಕ್ತಿ ಈ ಬಾರಿ ದೂರನ್ನ ಕೊಟ್ಟಿರುವಂತದ್ದು rahul gandhi ವಿರುದ್ಧ. ಇನ್ನು rahul gandhiಯ ಈ ಸಂವಿಧಾನ ವಿರೋಧಿ ಕೆಲಸಕ್ಕೆ ಸೂಕ್ತವಾದಂತಹ ತನಿಖೆ ಆಗಬೇಕು ಹಾಗೂ ಅವರ ಸಂಸದನ ಸ್ಥಾನವನ್ನ ರದ್ದು ಮಾಡಬೇಕು ಅಂತ ದೂರುದಾರರು ನ್ಯಾಯಾಲಯಕ್ಕೆ ಮನವಿಯನ್ನ ಕೂಡ ಈಗಾಗಲೇ ಮಾಡ್ಕೊಂಡಿದ್ದಾರೆ. ಈ ವಿಚಾರವನ್ನ ಪರಿಶೀಲನೆಯನ್ನ ಮಾಡಿ ವರದಿಯನ್ನ ಕೊಡುವಂತೆ ನ್ಯಾಯಾಲಯಕ್ಕೆ ಗೃಹ ಸಚಿವಾಲಯಕ್ಕೆ ಆದೇಶವನ್ನ ಕೂಡ ನೀಡಿದೆ. ಹಿಂದಿನ ಸಲವೂ ಕೂಡ ಪ್ರಕರಣವೊಂದರಲ್ಲಿ ಸಿಕ್ಕಿ ಹಾಕೊಂಡಿದ್ದಂತ rahul gandhi ಸಂಸದನ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡ್ಬೇಕಾಗಿ ಬಂದಿತ್ತು. ಈಗ ಮತ್ತೊಮ್ಮೆ ಕೂಡ ಕಾನೂನಿನ ಅಡ್ಡಕತ್ತರಿಗೆ ಸಿಕ್ಕಿ ಹಾಕಿಕೊಳ್ಳುವ ಅಪಾಯ ಕೂಡ ಈಗ ಎದುರಾಗಿದೆ rahul gandhiಗೆ. ಇಷ್ಟಕ್ಕೂ ಭಾರತ ಸಂವಿಧಾನದಲ್ಲಿ ಎರಡು ದೇಶಗಳ ಪೌರತ್ವ ಹೊಂದುವುದಕ್ಕೆ ಅವಕಾಶ ಕೂಡ ಇಲ್ಲ. ಹೀಗಿದ್ದು ಕೂಡ ಇಷ್ಟು ವರ್ಷಗಳ ಕಾಲ ಇದು ಯಾಕೆ ಗಂಭೀರವಾಗಿ ಚರ್ಚೆ ಆಗಿಲ್ಲ ಅನ್ನೋದೇ ಒಂದು ಕುತೂಹಲಕಾರಿ ಸಂಗತಿ. ಇದೆಲ್ಲದರ ನಡುವೆ ಸಂವಿಧಾನದ ಆರ್ಟಿಕಲ್ 3ರ ಪ್ರಕಾರ ಭಾರತ ದೇಶದ ಪೌರತ್ವ ಹೊಂದಿರುವ ಯಾವುದೇ ಪ್ರಜೆಯಾದ್ರೂ ಕೂಡ ಮತ್ತೊಂದು ದೇಶದ ಪೌರತ್ವ ಹೊಂದುವುದಕ್ಕೆ ಅವಕಾಶ ಇರೋದಿಲ್ಲ. ಒಂದು ವೇಳೆ ಭಾರತೀಯ ಪೌರತ್ವವನ್ನ ಹೊಂದಿರುವ ಯಾರಾದರೂ ಮತ್ತೊಂದು ದೇಶದ ಪೌರತ್ವವನ್ನ ಹೊಂದಿದ್ರೆ ಭಾರತದ ಪೌರತ್ವ ರದ್ದಾಗುತ್ತೆ. ಆದ್ರೆ rahul gandhi ಈ ಎರಡೂ ದೇಶಗಳ ಪೌರತ್ವವನ್ನ ಹೊಂದಿದ್ದು ರಾಜಾರೋಷವಾಗಿ ಎರಡೆರಡು ದೇಶಗಳಲ್ಲಿ ರಾಜಕೀಯ ವ್ಯವಹಾರ ಎಲ್ಲವನ್ನ ಕೂಡ ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಒಂದು ವೇಳೆ ಭಾರತೀಯ ಮೂಲದ ವ್ಯಕ್ತಿ ಬೇರೆ ದೇಶದ ಪೌರತ್ವವನ್ನ ಹೊಂದಿದ್ದು ಭಾರತದಲ್ಲಿ ನೆಲೆಸಬೇಕಾದ್ರೆ ಅದಕ್ಕೆ ಸಂವಿಧಾನಬದ್ಧವಾದಂತಹ ಕೆಲವೊಂದಷ್ಟು ನಿಯಮಗಳಿವೆ. ಅವರು ಅದಕ್ಕಾಗಿ ಸಾಗರೋತ್ತರ ಭಾರತೀಯ ಪೌರತ್ವ ಕಾರ್ಡವನ್ನ ಕೂಡ ಹೊಂದಿರಬೇಕಾಗುತ್ತೆ. ಇದರ ಮೂಲಕ ವೀಸಾ ಇಲ್ದೇನೆ ಅವರು ಭಾರತದಲ್ಲಿ ಉಳಿದುಕೊಂಡು ಭಾರತೀಯ ಪ್ರಜೆಯಂತೆ ಎಲ್ಲಾ ಸೌಲಭ್ಯಗಳನ್ನ ಕೂಡ ಪಡ್ಕೋಬಹುದು. ಆದ್ರೆ ಅವರಿಗೆ ಈ ದೇಶದಲ್ಲಿ ಕೃಷಿ ಭೂಮಿ ಖರೀದಿಸುವ ಅವಕಾಶ ಕೂಡ ಇರೋದಿಲ್ಲ. ಎಲ್ಲದಕ್ಕಿಂತ ಮುಖ್ಯವಾಗಿ ಅವರಿಗೆ ಈ ದೇಶದಲ್ಲಿ ಮತದಾನ ಹಕ್ಕು ಕೂಡ ಇರೋದಿಲ್ಲ. ಇದನ್ನು ನಾವು ಗಮನಿಸಬೇಕಾಗುತ್ತೆ.
ಇನ್ನು ಉದಾಹರಣೆಗೆ ನಮ್ಮ ಕನ್ನಡ ಚಿತ್ರನಟ ಚೇತನ್ ಅಹಿಂಸಾ ಇದೇ ಕಾರ್ಡ್ ಆಧಾರದ ಮೇಲೆ ಇಲ್ಲಿ ನೆಲೆಸಿದ್ದಾರೆ. ಹೀಗಿದ್ದಾಗ ಬ್ರಿಟಿಷ್ ಪ್ರಜೆಯಾಗಿರುವ rahul gandhi ಭಾರತದಲ್ಲಿ ಹೇಗೆ ಮತವನ್ನ ಚಲಾಯಿಸ್ತಾರೆ? ಅಷ್ಟೇ ಅಲ್ಲ, ಚುನಾವಣೆಗೆ ನಿಂತು ಸಂಸದನು ಕೂಡ ಆಗಿದ್ದಾರೆ. ಈ ಎಲ್ಲಾ ಪ್ರಕರಣವನ್ನು ಕೂಡ ನ್ಯಾಯಾಲಯಕ್ಕೆ ಹೋಗಿರೋದ್ರಿಂದ rahul gandhiಗೆ ಇದೀಗ ಸಂಕಷ್ಟ ಎದುರಾಗುವಂತ ಎಲ್ಲಾ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಕಾಣ್ತಾ ಇದೆ. ಅಂತಿಮವಾಗಿ rahul gandhi ಯಾವುದಾದರೂ ಒಂದು ದೇಶದ ಪೌರತ್ವವನ್ನು ಉಳಿಸಿಕೊಳ್ಳುವಂತ ಪರಿಸ್ಥಿತಿಗೆ ಬಂದರೂ ಬರಬಹುದು, ಅದರಲ್ಲಿ ಯಾವುದೇ ರೀತಿಯಾದಂತಹ ಅನುಮಾನ ಕೂಡ ಇಲ್ಲ. ಇನ್ನು ಬ್ರಿಟನ್ನ ಪೌರತ್ವವನ್ನ ರದ್ದು ಮಾಡಿಸಿ ಭಾರತ ದೇಶದ ಪೌರತ್ವಕ್ಕೆ ಅರ್ಜಿ ಸಲ್ಲಿಸುವಂತ ಅವಕಾಶ rahul gandhiಗೆ ಇದ್ದೇ ಇದೆ. ಆದ್ರೆ ಯಾವ ದೇಶವನ್ನ ಆಯ್ಕೆ ಮಾಡ್ಕೊಳ್ಬೇಕು ಅನ್ನುವಂತ ಆಯ್ಕೆ ಏನಿದೆ ಅದು rahul gandhi ಅವರಿಗೆ ಬಿಟ್ಟಿದ್ದು. ಬ್ರಿಟನ್ನಲ್ಲಿಯೂ ಕೂಡ rahul gandhiಗೆ ಸಾಕಷ್ಟು ವ್ಯವಹಾರಗಳಿರೋದ್ರಿಂದ ಆ ದೇಶದ ಪೌರತ್ವ ಬಿಡೋದು ಅಷ್ಟು ಸುಲಭವಾಗಿರುವಂತ ಮಾತೇನಲ್ಲ. ಏನೇ ಇರ್ಲಿ, ಸಂವಿಧಾನವನ್ನ ಸದಾ ಕೈಯಲ್ಲಿ ಹಿಡ್ಕೊಂಡು ಸಂವಿಧಾನ ಬಚಾವ ಅನ್ನೋ rahul gandhi ಸಂವಿಧಾನದ ಈ ಮೂಲ ನಿಯಮಗಳನ್ನೇ ಪಾಲನೆ ಮಾಡದೇ ಇರೋದು ಮಾತ್ರ ದುರಂತ ಅಂತಾನೆ ಹೇಳ್ಬೋದು. ಎಸ್, ಇದಾಗಿತ್ತು ಇವತ್ತಿನ ಸುದ್ದಿ. ಮತ್ತೊಂದು ವಿಶೇಷ ಸುದ್ದಿಯ ಜೊತೆಗೆ ಮತ್ತೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ನಮಸ್ಕಾರ.